ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಿವಿ ಮಾತುಗಳು. ತುಂಬ ಜನ ಕ್ವೆಶನ್ಸ್ ಕಳಿಸ್ತೀರಾ, ಕಾಮೆಂಟ್ಸ್ ಕಳಿಸ್ತೀರಾ, ನಮ್ಮ ಮನೇಲಿ ಇರೋರು ಯಾರು ನಮ್ಮ ಮಾತು ಕೇಳೋದೇ ಇಲ್ಲ, ನಮ್ಮ ಹಸ್ಬೆಂಡ್ ಮಾತು ಕೇಳಲ್ಲ, ನಮ್ಮ ಬಾಯ್ ಫ್ರೆಂಡ್ ಮಾತು ಕೇಳಲ್ಲ, ಗರ್ಲ್ ಫ್ರೆಂಡ್ ಮಾತು ಕೇಳಲ್ಲ, ಮಕ್ಳು ಮಾತು ಕೇಳಲ್ಲ ಅಂತ. ಸೊ ಈ ಥರ ಕ್ವೆಶನ್ಸಿಗೆಲ್ಲ ಒಂದು ಆನ್ಸರು. ಸೊ ನಿಮ್ಮ ಮನೇಲಿರೋರು ಎಲ್ಲರೂ ನಿಮ್ಗಳ ಮಾತೆಲ್ಲ ಕೇಳಬೇಕು ಅಂತ ಅನ್ನೋದಾದ್ರೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ನೀವು ಇದು ಹೇಳೋದನ್ನ ಬಿಡಬೇಕು. ನಮ್ಮ ಮನೇಲಿರೋರು ಯಾರು ಮಾತು ಕೇಳಲ್ಲ, ನಮ್ಮ ಮಕ್ಕಳು ಓದಲ್ಲ, ನಮ್ಮ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ನಮ್ಮ ಯಜಮಾನರು ಹೇಳಿದ ಮಾತು ಕೇಳಲ್ಲ ಅಂತ ಹೇಳೋರೆಲ್ಲನೂ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ಈ ವರ್ಡ್ಸ್ ಯೂಸ್ ಮಾಡ್ತೀರಲ್ಲ, ಅದನ್ನು ನೀವು ಬಿಡಬೇಕು. ಯಾವಾಗಲೂ ಅಷ್ಟೇ ಅಲ್ವಾ, ನಾವು ಏನು ಥಿಂಕ್ ಮಾಡ್ತೀವಿ, ಏನು ವರ್ಡ್ಸ್ ಹೇಳ್ತೀವಿ, ಅದನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ತೀವಿ. ಸೊ ಈಗ ನೀವು ಮನೆಯಲ್ಲಿ ನಮ್ಮ ಯಜಮಾನ್ರ ಮಾತು ಕೇಳಲ್ಲ, ನಮ್ಮ ಮಕ್ಳು ಮಾತು ಕೇಳಲ್ಲ, ಓದಲ್ಲ ಅವ್ರು ಚೆನ್ನಾಗಿ, ಅವ್ರಿಗೆ ಅಷ್ಟೊಂದು ಬುದ್ಧಿ ಇಲ್ಲ, ಓದಲ್ಲ ಅವರು ಅಷ್ಟು ಚೆನ್ನಾಗಿ ಅಂತೆಲ್ಲ ನೀವು ಹೇಳ್ತಾ ಇದ್ರೆ, ಸೊ ಅವಾಗ ಏನು ಮೆಸೇಜ್ ಕಳಿಸ್ತಾ ಇದ್ದೀರಾ ನೀವು ಅವರಿಗೆ? ಯಾಕಂದ್ರೆ ನಾವೆಲ್ಲ ಎನರ್ಜಿ ಅಲ್ವಾ. ಸೊ ಒಂದು ಎನರ್ಜಿಯಿಂದ ಇನ್ನೊಂದು ಎನರ್ಜಿಗೆ ವೈಬ್ರೇಷನ್ ಮೂಲಕ ನಾವು ಒಬ್ರಿಗೊಬ್ರಿಗೆ ಎನರ್ಜಿನ ಪಾಸ್ ಮಾಡ್ತೀವಿ. ಸೊ ಇವಾಗ ನಾವು ಪಾಸಿಟಿವ್ ಎನರ್ಜಿ ಪಾಸ್ ಮಾಡಿದಾಗ ಪಾಸಿಟಿವ್ ಎನರ್ಜಿ ನಮಗೆ ವಾಪಸ್ ಸಿಕ್ಕತ್ತೆ. ಸೊ ನಾವು ನೆಗೆಟಿವ್ ಎನರ್ಜಿ ಪಾಸ್ ಮಾಡಿದಾಗ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ವಾಪಸ್ ಸಿಕ್ಕತ್ತೆ. ಸೊ ಈಗ ನಾವು ಯಾವ ತರ ಎನರ್ಜಿ ಪಾಸ್ ಮಾಡ್ತಾ ಇದ್ದೀವಿ, ನೆಗೆಟಿವ್ ಹೇಳ್ಬಿಟ್ಟು ಅವರಿಗೆ ನಾವು ನೆಗೆಟಿವ್ ಎನರ್ಜಿ ಪಾಸ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಅವ್ರು ಚೆನ್ನಾಗಾಗ್ಲಿ, ನಾವು ಅವ್ರು ಪಾಸಿಟಿವ್ ಆಗಿ ಆಗ್ಲಿ ಅನ್ನೋದಾದ್ರೆ ನಾವು ಅವರಿಗೆ ಪಾಸಿಟಿವ್ ಎನರ್ಜಿನ ಪಾಸ್ ಮಾಡಬೇಕು. ಸೊ ಈ ಪಾಸಿಟಿವ್ ಎನರ್ಜಿ ಹೇಗೆ ಪಾಸ್ ಆಗೋದು? ಸೊ ಫಸ್ಟ್ ಅಂಡ್ ಫೋರ್ಮೋಸ್ಟ್ ನೀವು ಈ ನೆಗೆಟಿವ್ ಆಗಿ ಹೇಳೋ ವರ್ಡ್ಸ್ಗಳಿದೆಲ್ಲ ಅದನ್ನ ಬಿಟ್ಬಿಡಿ. ಆಮೇಲಿಂದ ಮನ್ಸಲ್ಲಿ ಯಾವಾಗ್ಲೂ ಯಾರ ಬಗ್ಗೆ ಆದ್ರೂ ಆಗಿರ್ಬೋದು, ಸೊ ಅವರಲ್ಲಿ ಏನ್ ಕ್ವಾಲಿಟೀಸು, ಏನ್ ಪಾಸಿಟಿವ್ ಕ್ವಾಲಿಟೀಸು ನೀವು ನೋಡಬೇಕು ಅಂತ ಅನ್ಕೊಂಡಿದ್ದೀರಾ, ಆ ಪಾಸಿಟಿವ್ ಕ್ವಾಲಿಟೀಸ್ನ ಹೇಳಕ್ ಶುರು ಮಾಡಿ. ಇವಾಗ ಅಕಸ್ಮಾತ್ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅಂತಂದ್ರೆ, ಸೊ ನೀವು ಪಾಸಿಟಿವ್ ಆಗಿ ಹೇಳಕ್ ಶುರು ಮಾಡಿ, ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ, ನಮ್ಮ ಮಕ್ಕಳಿಗೆ ಪಾಸಿಟಿವ್ ಮೈಂಡ್ ಸೆಟ್ ಇದೆ, ಗ್ರೋತ್ ಮೈಂಡ್ ಸೆಟ್ ಇದೆ, ಅವ್ರ ಜೀವನದಲ್ಲಿ ಬರೀ ಪಾಸಿಟಿವ್ ಆಗಿರುವಂತ ಜನಗಳು ಸಿಗ್ತಾ ಇದ್ದಾರೆ, ಅವರು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ, ಅವ್ರ ಜೀವನದಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡುವಂತ ಜನಗಳು ಸಿಗ್ತಾ ಇದ್ದಾರೆ, ಗ್ರೋತ್ ಮೈಂಡ್ ಸೆಟ್ ಇರುವಂತ ಜನಗಳು ಸಿಗ್ತಾ ಇದ್ದಾರೆ, ಅವರಿಗೆ ಅವ್ರ ಲೈಫಲ್ಲಿ ಆ ಸ್ಟೇಜ್ಗೆ ಬೇಕಾಗುವಂತ ಹೆಲ್ಪು, ಬೇಕಾಗುವಂತ ರಿಸೋರ್ಸಸ್ಸು, ಬೇಕಾಗುವಂತ ಜನಗಳನ್ನ ಆ ಯೂನಿವರ್ಸು ಕೊಡ್ತಾ ಇದೆ. ಸೊ ಈ ತರದ್ದು ಪಾಸಿಟಿವ್ ಆಗಿರುವಂಥದ್ದನ್ನ ವರ್ಡ್ಸ್ಗಳನ್ನ ಹೇಳಕ್ ಶುರು ಮಾಡಿ. ಅವ್ರ ಮುಂದೆನೂ ಅಷ್ಟೇ, ಅವರಿಗೆ ಆದಷ್ಟು ಜಾಸ್ತಿ ನೀವು ಹೊಗಳಕ್ ಶುರು ಮಾಡಿ ಅವರನ್ನ. ಇವಾಗ ಏನಾದ್ರೂ ಒಂದ್ ಕೆಲಸ ಮಾಡಿದ್ರು, ಸೇ ಫಾರ್ ಎಕ್ಸಾಂಪಲ್ ಬ್ಯಾಗ್ ಎಲ್ಲ ತಂದು ಅವ್ರ ಜಾಗದಲ್ಲಿ ಇಟ್ಕೊಂಡ್ರು, ಅವ್ರ ಬಟ್ಟೆ ಎಲ್ಲ ಮಡ್ಸಿಟ್ರು ಅಂದಾಗ ಏ ಸೂಪರ್ ಅಪ್ಪ, ಇವತ್ತು ಎಷ್ಟು ಚೆನ್ನಾಗಿ ನೀನು ಬ್ಯಾಗ್ ಎಲ್ಲ ಅದ್ರ ಜಾಗದಲ್ಲಿ ಇಟ್ಟೆ, ಬಟ್ಟೆ ಎಲ್ಲ ಮಡಿಸಿಟ್ಟೆ ಅಂತ ಹೇಳಿ ಆ ಥರ ಪಾಸಿಟಿವ್ ಆಗಿ ಎಂಕರೇಜ್ ಮಾಡೋಕ್ಕೆ ಶುರು ಮಾಡಿ. ಯಾವುದೇ ಒಂದು ವಿಷಯ ಇರ್ಬೋದು, ಇವಾಗ ಊಟ ಮಾಡಲ್ಲ ಅಂತ ಇರ್ತಾರಲ್ವಾ ಮಕ್ಕಳು, ಅವಾಗ ಏನಾದರೂ ಒಂದು ಊಟ ಸರಿಯಾಗಿ ಬೇಗ ಫಾಸ್ಟಾಗಿ ಮಾಡಿದ್ರು ಅಂತಂದ್ರೆ ಆವಾಗ ನೀವು ಸೂಪರ್ ಆಗಿ ಫಾಸ್ಟಾಗಿ ಇವತ್ತು ಊಟ ಮಾಡಿಬಿಟ್ಟೆ, ವೆಲ್ ಡನ್ ಅಂತ ಹೇಳಿ ಹೈ ಫೈ ಕೊಡಿ. ಸೊ ಹೀಗೆ ನೀವು ನಿಮ್ಮ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡಿ, ಆಮೇಲೆ ನೀವು ನಡ್ಕೊಳ್ಳೋ ರೀತಿ ಇದೆಯಲ್ಲ, ಬಿಹೇವಿಯರು, ಅದನ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಫಸ್ಟ್ ಫಸ್ಟು ಕಷ್ಟ ಆಗುತ್ತೆ, ಯಾಕಂದ್ರೆ ನೀವು ಆ ಥರದ್ದು ಮಾಡೇ ಇರಲ್ಲ ಅಲ್ಲ ಯಾವಾಗ್ಲೂ. ಅವಾಗ ಮಕ್ಳಿಗೂ ಅಷ್ಟೇನೆ, ಅಯ್ಯೋ ಏನಪ್ಪ ಆಗ್ತಾ ಇದೆ ಇದು, ನಮ್ಮಮ್ಮ ಹಿಂಗೆ ಹೇಳ್ತಾ ಇದ್ದಾರೆ ಅಥವಾ ನಮ್ಮಪ್ಪ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂಡು ಅವ್ರಿಗೂ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಒಂಚೂರು ದಿನ ಹಂಗಿರತ್ತೆ ಅಷ್ಟೇನೆ, ನಿಮಗೂ ಒಂಥರ ಆಡ್ ಫೀಲ್ ಆಗುತ್ತೆ, ಅವರಿಗೂ ಒಂಥರ ಆಡ್ ಫೀಲ್ ಆಗುತ್ತೆ. ಯಾಕಂದ್ರೆ ಫಸ್ಟ್ ಫಸ್ಟ್ ನೀವು ಇದನ್ನ ಚೇಂಜ್ ಮಾಡ್ತಾ ಇದ್ದೀರಲ್ವಾ. ಸೊ ಈಗಲೇ ತಾನೇ ನೀವೊಂದು ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀರಾ. ಸೊ ಅವ್ರೇನಾದ್ರು ಒಂದು ಚೆನ್ನಾಗಿರೋದು ಮಾಡಿಕೊಟ್ಟಾಗ ಆ ಕ್ವಾಲಿಟಿನ ನೀವು ಗುರ್ತು ಹಿಡಿತಾ ಇದ್ದೀರಾ, ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ. ಸೊ ಇವಾಗ ಏನಾದ್ರು ನಿಮ್ಮ ಮೊಬೈಲಲ್ಲಿ ಏನಾದರೂ ಗೊತ್ತಾಗಿಲ್ಲ ಅಂತಂದಾಗ ನಿಮಗೆ ಹೆಲ್ಪ್ ಮಾಡಿದಾಗ ಅವರು, ಏ thank you so much ಅಪ್ಪ, ಇವತ್ತು ನೀನು ಇಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿದೆ, ನನಗೆ ತುಂಬ ಯೂಸ್ ಆಯಿತು ಇದು, ಅಥವಾ ಏನಾದ್ರು ನಿಮಗೆ ಹೇಳ್ಕೊಟ್ರೆ ಅವರು, ಸೊ ಅದಕ್ಕೆ thank you so much, ನೀನು ಇದನ್ನೆಲ್ಲ ಹೇಳ್ಕೊಟ್ಟಿದ್ದಕ್ಕೆ ನನಗೆ ಗೊತ್ತಾಗಿದ್ದು ಅಂತ ಹೇಳಿ ಆ ಥರ ಹೇಳೋದು. ಹಾಗೆ ಹಸ್ಬೆಂಡ್ಸ್ಗಳಿಗೂ ಅಷ್ಟೇ ಅಥವಾ ವೈಫ್ಗಳಿಗೂ ಅಷ್ಟೇ. ಸೊ ಏನಾದರೂ ಒಂದು ಪಾಸಿಟಿವ್ ಆಗಿರೋ ಅಂಥದ್ದು ಅವರಿಗೆ ಅಪ್ರಿಷಿಯೇಟ್ ಮಾಡೋಕ್ಕೆ ಶುರು ಮಾಡಿ, ಆವಾಗ ನೋಡಿ ಅವರು ಹೇಗೆ ಚೇಂಜ್ ಆಗ್ತಾರೆ ಅಂತ ಹೇಳಿ. ಸೊ ಅದೇ ರೀತಿನಲ್ಲಿ ನೀವು ಅಷ್ಟೇ, ನೀವು ಚೇಂಜ್ ಆಗಿ. ಫಸ್ಟ್ ಆಫ್ ಆಲ್ ಯಾರಿಂದ ಏನು ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ಯಾವಾಗ ನಾವು ಎಕ್ಸ್ಪೆಕ್ಟ್ ಮಾಡಕ್ ಶುರು ಮಾಡ್ತೀವಿ ಆವಾಗ ನಮಗೆ ಗ್ಯಾರಂಟಿ ಏನಾದರೂ ಬೇಜಾರಾಗುತ್ತೆ. ಯಾಕಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಲ್ಲ, ಅವ್ರು ನಮ್ಗೆ ಹಂಗೆ ಮಾಡ್ತಾರೆ, ಅವ್ರು ನಮ್ಗೆ ಹಿಂಗೆ ಮಾಡ್ತಾರೆ ಅಂತ. ಸೊ ಆವಾಗ ಏನಾಗುತ್ತೆ, ಅವ್ರು ಮಾಡಿಲ್ಲ ಅಂದಿದ ತಕ್ಷಣ ನಮಗೆ ತುಂಬ ಬೇಜಾರಾಗ್ಬಿಡುತ್ತೆ. ಶೇ ನೋಡ್ದ ಇವ್ರು ಹಿಂಗೆ ಮಾಡಲೇ ಇಲ್ಲ, ನಾನು ಎಷ್ಟೆಲ್ಲ ಮಾಡ್ತೀನಿ ಅವ್ರುಗಳಿಗೆ, ಅವ್ರು ಒಂದು ಸಲ ನಂಗೆ ಒಂದು ಅಪ್ರಿಷಿಯೇಟ್ ಮಾಡಲ್ಲ ಅಂತ. ಸೊ ಎಕ್ಸ್ಪೆಕ್ಟ್ ಮಾಡೋದನ್ನ ಬಿಟ್ಬಿಡಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅದು ತುಂಬ ಇಂಪಾರ್ಟೆಂಟು. ಯಾವಾಗ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ ಅವಾಗ ನಮಗೆ ಹರ್ಟ್ ಕೂಡ ಆಗಲ್ಲ. ಸೊ ಎಕ್ಸ್ಪೆಕ್ಟ್ ಮಾಡ್ದೇನೆ ನಮಗೆ ಅಪ್ರಿಷಿಯೇಷನ್ ಎಲ್ಲ ಸಿಕ್ಕತ್ತೆ ಅನ್ನುವಾಗ ಆ ಖುಷಿನೇ ಬೇರೆ ಅಲ್ವಾ, ಆ ಮಜಾನೇ ಬೇರೆ, ಒಂಥರ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ನಾನು ಮಾಡಿದ್ದಕ್ಕೆ ಇವರೆಲ್ಲ ಗುರ್ತು ಹಿಡಿದ್ರು ಅಂತ ಹೇಳಿ. ಎಕ್ಸ್ಪೆಕ್ಟ್ ಮಾಡಿ ಅದು ನಮಗೆ ಬರ್ದೇ ಇದ್ದಾಗ ಅದು ತುಂಬ ಬೇಜಾರಾಗತ್ತೆ. ಆಮೇಲೆ ಎಲ್ಲರ ಮೇಲೂ ನಾವು ತುಂಬ ಕೋಪ ಮಾಡ್ಕೊಳ್ತೀವಿ, ಬೇಜಾರು ಮಾಡ್ಕೊಳ್ತೀವಿ, ನೀವು ಹಿಂಗೆ ಮಾಡಿದ್ರಿ, ನೀವು ಹಂಗೆ ಮಾಡಿದ್ರಿ ಅಂತ. ಸೊ ಅವ್ರ ಜೀವನ ಹಾಳು ಮಾಡೋದಲ್ದೇನೆ, ಅವ್ರ ಮನಸ್ಸಿನ ನೆಮ್ಮದಿನ ಹಾಳು ಮಾಡೋದಲ್ದೇನೆ ನಮ್ಮ ಮನಸ್ಸಿನ ನೆಮ್ಮದಿ ಕೂಡ ನಾವು ಹಾಳು ಮಾಡ್ಕೊಳ್ತೀವಿ. ಸೊ ಅದರಿಂದ ಅದನ್ನೆಲ್ಲ ಮಾಡೋದು ಬಿಟ್ಟು ಯಾರಿಂದನೂ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ಬರೀ ನಾವು ಯಾವಾಗ ಕೊಡಕ್ ಶುರು ಮಾಡ್ತೀವಿ ಆವಾಗ ತುಂಬ ಈಸಿ ಆಗುತ್ತೆ ನಮಗೆ ರಿಸೀವ್ ಮಾಡೋದಿಕ್ಕೆ ಕೂಡ. ಸೊ ಯಾವಾಗಲೂ ನಾವು ಕೊಡೋದಿಕ್ಕೆ ಟ್ರೈ ಮಾಡೋಣ ಆದಷ್ಟು. ನಮ್ಮ ಕೈಯಲ್ಲಿ ಏನಾಗುತ್ತೋ, ನಮ್ಮ ಮನಸ್ಸಲ್ಲಿ ಏನಾಗುತ್ತೋ ಎಲ್ಲರ ಬಗ್ಗೆನೂ ಒಳ್ಳೇದು ಯೋಚನೆ ಮಾಡೋಕ್ಕೆ ಶುರು ಮಾಡಿ. ಅವಾಗ ನೋಡ್ತೀರೋ ಆಟೋಮೆಟಿಕ್ ಆಗಿ ನಿಮ್ಮ ಜೀವನದಲ್ಲಿ ಎಷ್ಟು ಒಳ್ಳೇದಾಗಕ್ಕೆ ಶುರುವಾಗ್ಬಿಡುತ್ತೆ ಅಂತ, ಎಷ್ಟು ಆ ಗ್ರ್ಯಾಟಿಟ್ಯೂಡ್ ಹೇಳೋ ಅಂತ ಸರ್ಕಮ್ಸ್ಟೆನ್ಸಸ್ ಕ್ರಿಯೇಟ್ ಆಗ್ಬಿಡುತ್ತೆ. ನೀವೇ ನೋಡೋಕೆ ಶುರು ಮಾಡ್ತೀರಾ, ತುಂಬ ಚೇಂಜಸ್ ಆಗುತ್ತೆ. ಸೊ ಎಲ್ಲ ಸ್ಟಾರ್ಟ್ ಆಗೋದು ನಮ್ಮಿಂದ, ನಮ್ಮ ಮನಸ್ಸಿಂದ.
ನಮ್ಮ ಥಾಟ್ಸಿಂದ, ನಮ್ಮ ವರ್ಡ್ಸಿಂದ. ಸೊ ಥಾಟ್ಸು, ವರ್ಡ್ಸು, ಮನ್ಸಲ್ಲಿ ಅನ್ಕೊಳ್ಳೋ ಥಿಂಕಿಂಗು ಎಲ್ಲನೂ ನೀವು ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಬೇರೆಯವರಿಗೂ ಅಷ್ಟೇನೆ, ನಿಮ್ಮ ಸ್ವಂತಕ್ಕೂ ಅಷ್ಟೇನೆ. ಸೊ ಈ ಥರ ನೀವು ಒಂದು ನೈಂಟಿ ಡೇಸ್ ಮಾಡಿ, ಆವಾಗ ನೋಡಿ ನಿಮ್ಮ ಎದುರುಗಡೆ ಇರೋ ಜನ ಎಷ್ಟು ಚೇಂಜ್ ಆಗಿರ್ತಾರೆ, ಆಮೇಲೆ ನೀವು ಎಷ್ಟು ಚೇಂಜ್ ಆಗಿರ್ತೀರಾ ಅಂತ. ಅಫ್ಕೋರ್ಸ್ ಇದು ಕಷ್ಟ ಮಾಡೋದಿಕ್ಕೆ, ಯಾವಾಗಲೂ ಒಂದು ಹ್ಯೂಮನ್ ಆಟಿಟ್ಯೂಡೇ ಅದೇ ಥರ ಅಲ್ವಾ, ನಾನು ಇಷ್ಟು ಕೊಡ್ತಾ ಇದ್ದೀನಿ ನನಗೆ ಅಷ್ಟು ಕೊಡ್ಲಿ ಅಂತ. ಸೊ ಯಾವಾಗಲೂ ರಿಲೇಷನ್ಶಿಪ್ಪಲ್ಲಾಗಲಿ ಫ್ರೆಂಡ್ಶಿಪ್ಪಲ್ಲಾಗಲಿ ಯಾವತ್ತೂ ನಾವು ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಮ್ಮ ಕೈಯಿಂದ ಏನಾಗುತ್ತೋ ಅಷ್ಟು ಪ್ರೀತಿನ ನಾವು ಕೊಡೋಣ ಇನ್ನೊಬ್ರಿಗೆ, ಅಷ್ಟು ವಿಶ್ವಾಸನ ನಾವು ಕೊಡೋಣ ಇನ್ನೊಬ್ರಿಗೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಮಾಡೋಣ. ಆವಾಗ ಖಂಡಿತವಾಗ್ಲೂ ಬೂಮರ್ಯಾಂಗ್ ತರ ವಾಪಸ್ ನಮಗೆ ಆ ಬ್ಲೆಸ್ಸಿಂಗ್ಸು, ಆ ಬೇರೆಯವ್ರದ್ದು ಪಾಸಿಟಿವ್ ಥಿಂಕಿಂಗು ನಮಗೋಸ್ಕರ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಅದರಿಂದ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಒಳ್ಳೇದನ್ನ ಕೊಡೋಣ ಜನಗಳಿಗೆ, ಒಳ್ಳೇದ್ ಮಾಡೋಣ. ಸೊ ನಮ್ಮ ಥಿಂಕಿಂಗ್ ಅಲ್ಲೂ ಕೂಡ ನಾವು ಒಳ್ಳೇದನ್ನ ಮಾತ್ರ ಬಯಸೋಣ ಬೇರೆಯವರಿಗೆ. ಅಫ್ಕೋರ್ಸ್ ಒಂದೊಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ನಿಮಗೆ ಯಾವಾಗ ನೆಗೆಟಿವ್ ಥಾಟ್ಸ್ ಬರುತ್ತೆ. ಸೊ ಆ ನೆಗೆಟಿವ್ ಥಾಟ್ಸ್ ಬಂದಿದ ತಕ್ಷಣ ಎರೇಸ್, ಡಿಲೀಟ್, ಕ್ಯಾನ್ಸಲ್, ರಿಜೆಕ್ಟ್ ಅಂತ ಹೇಳ್ಬಿಟ್ಟು ಮನ್ಸಲ್ಲಿ ಅದಕ್ಕೆ ಆಪೋಸಿಟ್ ಆಗಿರುವಂತ ಪಾಸಿಟಿವ್ ಆಗಿರುವಂತ ಯಾವ್ದಾದ್ರು ಒಂದು ಅಫರ್ಮೇಷನ್ಸ್ ಹೇಳ್ಕೊಂಡ್ಬಿಡಿ. ಇಲ್ಲ ಅಂತಂದ್ರೆ ಯಾವ್ದು ಆಪೋಸಿಟ್ ಥಾಟ್ ಅನ್ನ ಕ್ರಿಯೇಟ್ ಮಾಡ್ಬೇಡಿ ನಿಮ್ಮ ಮನ್ಸಲ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮನ್ಸಲ್ಲಿ ಅನ್ಕೊಳಕ್ ಶುರು ಮಾಡಿ. ಆವಾಗ ನೋಡಿ ಹೇಗೆ ಚೇಂಜಸ್ ಆಗೋಗತ್ತೆ ಅಂತ. ಸೊ ನಿಮ್ಮ ಮಕ್ಕಳನ್ನು ಕೂಡ, ನಿಮ್ಮ ಯಜಮಾನ್ರನ್ನ, ನಿಮ್ಮ ಹೆಂಡತಿನ, ನಿಮ್ಮ ಟೀಚರ್ಸ್ನ ಎಲ್ಲರನ್ನು ಅಪ್ರಿಷಿಯೇಟ್ ಮಾಡಕ್ ಶುರು ಮಾಡಿ. ಎಲ್ಲರೂ ಅವ್ರಿಗೆ ಗೊತ್ತಿದ್ದ ರೀತಿಯಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ತರದಲ್ಲಿ ಅವರು ನಡ್ಕೊಳ್ತಾ ಇರ್ತಾರೆ. ಸೊ ಆದ್ರಿಂದ ಅವರು ಯಾವ ಎನರ್ಜಿ ಲೆವೆಲ್ ಅಲ್ಲಿ ಇರ್ತಾರೆ, ಯಾವ ವೈಬ್ರೇಷನ್ ಅಲ್ಲಿ ಇರ್ತಾರೆ, ಅದೇ ತರ ವೈಬ್ರೇಷನ್, ಅದೇ ತರ ಎನರ್ಜಿ ಅವ್ರ ಕೈಲಿ ಕೊಡಕ್ ಸಾಧ್ಯ ಇರೋದು. ಸೊ ಆದಷ್ಟು ನಾವು ಪಾಸಿಟಿವ್ ಆಗಿ, ಸೊ ನಮ್ಮ ಪಾಸಿಟಿವ್ ಎನರ್ಜಿನ ನಾವು ಬೇರೆಯವರಿಗೆ ಕೊಡಕ್ಕೆ ಶುರು ಮಾಡೋಣ. ಸೊ ಆವಾಗ ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋ ರೀತಿನಲ್ಲಿ ಎಲ್ಲ ಪಾಸಿಟಿವ್ ಆಗಿರೋ ಅಂತ ಎನರ್ಜಿಗಳು, ಎಲ್ಲ ಪಾಸಿಟಿವ್ ಆಗಿರುವಂತ ಬ್ಲೆಸ್ಸಿಂಗ್ಸು, ವಿಶಸ್ಸು ನಮಗೆ ಬರಕ್ಕೆ ಶುರುವಾಗತ್ತೆ. ಸೊ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ನನ್ನ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಂಡಿದ್ದೀನಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು. ಯಾವಾಗಾದ್ರು ಗೊತ್ತಿಲ್ದಂಗೆ ಏನಾದ್ರೂ ಒಂದು ನೆಗೆಟಿವ್ ಥಾಟ್ ಬಂದ್ರೂ ಕೂಡ, ನನ್ನ ಬಗ್ಗೆ ನೆಗೆಟಿವ್ ಥಾಟ್ ಬಂದ್ರೆ ಅಥವಾ ಬೇರೆಯವ್ರ ಬಗ್ಗೆ ನೆಗೆಟಿವ್ ಥಾಟ್ ಬಂದಾಗ ನಾನು ಯಾವಾಗ್ಲೂ ಎರೇಸ್, ಡಿಲೀಟ್, ಕ್ಯಾನ್ಸಲ್, ರಿಜೆಕ್ಟ್ ಅಂತ ಹೇಳಿ ಅದಕ್ಕೆ ಬೇಕಾಗೋ ಥರ ಪಾಸಿಟಿವ್ ಆಗಿರುವಂಥ ಒಂದು ಅಫರ್ಮೇಷನ್ನು ಇಲ್ಲ ಪಾಸಿಟಿವ್ ಆಗಿರುವಂಥ ಒಂದು ಥಾಟನ್ನು ತಗೊಂಡು ಬರ್ತೀನಿ. ಸೊ ಅದರಿಂದ ನಾನು ನನ್ನ ಜೀವನದಲ್ಲಿ ತುಂಬ ಚೇಂಜಸ್ ನೋಡಿದ್ದೀನಿ, ನನ್ನೊಳಗೆ ನಾನು ಚೇಂಜಸ್ ನೋಡಿದ್ದೀನಿ, ಹಾಗೆ ನನ್ನ ಸುತ್ತಮುತ್ತ ಇರೋರಲ್ಲೂ ಕೂಡ ನಾನು ಚೇಂಜಸ್ ನೋಡಿದ್ದೀನಿ. ಇದು ಸ್ಲೋ ಆಗಿ ಗ್ರ್ಯಾಜುಯಲ್ ಆಗಿ ಪ್ರೋಗ್ರೆಸ್ ಆಗಿರೋದು. ಏನಪ್ಪ ಓವರ್ ನೈಟಲ್ಲಿ ನಾನು ಚೇಂಜ್ ಆಗೋಗ್ಬಿಟ್ಟೆ ಅಂತಲ್ಲ, ನಾನು ಒಂದು ಹ್ಯೂಮನ್ ಬೀಯಿಂಗ್ ಅಲ್ವಾ, ನನಗೂ ತುಂಬ ಜಲಸಿ ಇತ್ತು, ಕೋಪ ಇತ್ತು. ಸೊ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ನಾನು ಬಿಡ್ತಾ ಬಂದೆ, ಚೇಂಜಸ್ ಆಗ್ತಾ ಬಂತು. ಸೊ ನನ್ನಲ್ಲಿ ಮಾತ್ರ ನಾನು ಚೇಂಜಸ್ ಮಾಡ್ಕೊಳ್ಳೋಕೆ ಶುರು ಮಾಡಿದೆ.
ನನ್ನ ಜೀವನದಲ್ಲಿ ಆವಾಗ ಯಾರೆಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ರು ಅಂತ ಜನಗಳೆಲ್ಲ ನನ್ನ ಜೀವನದಿಂದ ಹೊರಗೆ ಹೋದ್ರು. ಸೊ ನಾನು ಅವರಿಗೂ ಕೂಡ ನಾನು thank you ಹೇಳ್ತೀನಿ, ಯಾಕಂದ್ರೆ ಅವ್ರು ನನಗೆ ಪಾಠ ಕಲಿಸಿದ್ದಕ್ಕೋಸ್ಕರ ನಾನು ಇವತ್ತಿನ ದಿನ ಈ ಥರ ಚೇಂಜ್ ಆದೆ ಅಂತ ಹೇಳ್ಕೊಂಡು. ಸೊ ಯಾವುದೇ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಯಾವುದೇ ಒಂದು ಸರ್ಕಮ್ಸ್ಟೆನ್ಸಸ್ ಆಗಿರ್ಬೋದು, ಅಥವಾ ಯಾರೇ ಒಬ್ರು ಜನ ಇರ್ಬೋದು, ನಿಮಗೇನಾದರೂ ಆ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ, ನೆಗೆಟಿವ್ ಆಗಿ ಏನಾದರೂ ಆಗಿದೆ ನಿಮ್ಮ ಲೈಫಲ್ಲಿ ಅಂದಾಗ ನೀವು ಇನ್ನೂ ಗ್ರ್ಯಾಟಿಟ್ಯೂಡ್ ಹೇಳಬೇಕು, ಇನ್ನೂ ಥ್ಯಾಂಕ್ಫುಲ್ ಆಗಿರ್ಬೇಕು ಅವರಿಗೆ. ಯಾಕಂದ್ರೆ ಅವರಿಂದ ನಿಮಗೆ ಏನಾದರೂ ಒಂದು ಒಳ್ಳೇದಾಗೋದಕ್ಕೇನೆ ಬಂದ ಇದರ ನಿಮ್ಮಲ್ಲಿ ಏನಾದ್ರು ಚೇಂಜಸ್ ಆಗಿರ್ಬೋದು, ಅಥವಾ ನಿಮ್ಮಲ್ಲಿ ಏನಾದರೂ ಒಂದು ಹಠ ಬಂದು ಇಲ್ಲ ಅವ್ರು ಹಂಗೆ ಹೇಳಿದ್ರಲ್ವ ನಾನು ಅದನ್ನ ಮಾಡಿ ತೋರಿಸ್ತೀನಿ ಅನ್ನೋ ಒಂದು ಹಠ ಬಂದಿರ್ಬೋದು ನಿಮ್ಮ ಗ್ರೋತಿಗೋಸ್ಕರ. ಸೊ ಏನಾದರೂ ಒಂದು ಒಳ್ಳೇದೇ ಆಗಿರತ್ತೆ ಈ ಎಲ್ಲ ಸರ್ಕಮ್ಸ್ಟೆನ್ಸಸ್ ಅಲ್ಲೂ. ಸೊ ಯಾವುದೇ ಒಂದು ಲೈಫಲ್ಲಿ ಸಿಚುವೇಶನ್ಸ್ಗಳು ನಡೀತಾ ಇದೆ, ಸರ್ಕಮ್ಸ್ಟೆನ್ಸಸ್ ಆಗ್ತಾ ಇದೆ ಅಂತಂದ್ರೆ ಅದ್ರ ಹಿಂದೆ ಏನೋ ಒಂದು ಕಾರಣ ಇದೆ. ಇಲ್ಲ ನೀವು ಅದನ್ನ ಬಯಸಿರ್ತೀರಾ, ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ರೀತಿನಲ್ಲಿ ಮ್ಯಾನಿಫೆಸ್ಟ್ ಮಾಡಿರ್ತೀರಾ. ಖಂಡಿತವಾಗ್ಲೂ ಅಷ್ಟೇ, ನೆಗೆಟಿವ್ ಸಿಚುವೇಶನ್ ಏನಾದ್ರು ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ ಅಂತಂದ್ರೆ ಅದನ್ನು ಕೂಡ ನೀವೇ ಮ್ಯಾನಿಫೆಸ್ಟ್ ಮಾಡಿರ್ತೀರಾ. ಇವಾಗ ಬೇರೆಯವ್ರಿಗೆ ಏನಾದ್ರು ಕೆಟ್ಟದ್ದನ್ನು ಬಯಸಿದ್ರೆ ಅದು ಖಂಡಿತವಾಗ್ಲೂ ಯಾವುದೋ ಒಂದು ರೀತಿನಲ್ಲಿ ನಿಮಗೆ ವಾಪಸ್ ಬರಲೇಬೇಕು. ಸೊ ಇದು ಲಾ ಆಫ್ ಅಟ್ರಾಕ್ಷನ್. ಸೊ ಆದ್ರಿಂದ ನೀವೇನಾದ್ರೂ ಅನ್ಕೊಳ್ತಾ ಇದ್ದೀರಾ, ಅಯ್ಯೋ ನನ್ನ ಜೀವನದಲ್ಲಿ ಬರೀ ಕೆಟ್ಟದ್ದೇ ಆಗತ್ತಲ್ಲ ಅಂತಂದ್ರೆ ನೀವು ಅದನ್ನ ಮ್ಯಾನಿಫೆಸ್ಟ್ ಮಾಡಿದ್ದೀರಾ ಅಂತ. ಸೊ ಇವಾಗ್ಲೂ ಕೂಡ ಏನು ಲೇಟ್ ಆಗಿಲ್ಲ. ಸೊ ಎಲ್ಲಾ ಸಿಚುವೇಶನ್ ಇಂದ, ಎಲ್ಲ ಸರ್ಕಮ್ಸ್ಟೆನ್ಸಸ್ ಇಂದ ಏನೇನ್ ಪಾಠ ಕಲ್ತಿದ್ದೀರಾ ಅದನ್ನ ತಿಳ್ಕೊಂಡು ನೀವು ಹೋ ಓಪನ್ ಓಪನ್ ಪ್ರೇಯರ್ ಮಾಡಿ. ಎವ್ರಿ ನೈಟು ಮಲ್ಕೋಕ್ ಮುಂಚೆ ಆ ಯೂನಿವರ್ಸ್ ಹತ್ರ ಕೇಳ್ಕೊಳ್ಳಿ, ಯೂನಿವರ್ಸ್ ನನ್ನಿಂದ ಗೊತ್ತಿದ್ದಂಗೆ ಗೊತ್ತಿಲ್ದಂಗೆ ಏನಾದ್ರೂ ತಪ್ಪಾಗಿದ್ರೆ ನನ್ನನ್ನ ಕ್ಷಮಿಸ್ಬಿಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ಜಗತ್ನಲ್ಲಿರೋರ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ನನ್ನಲ್ಲಿ ಬರೀ ಒಳ್ಳೆ ಥಾಟ್ಸು, ಒಳ್ಳೆ ಪಾಸಿಟಿವ್ ಥಾಟ್ಸು, ಒಳ್ಳೆ ಮಾತುಗಳು, ಎಲ್ಲರಿಗೂ ಒಳ್ಳೆ ಬ್ಲೆಸ್ಸಿಂಗ್ಸು, ಎಲ್ಲರಿಗೂ ಒಳ್ಳೆ ವಿಶಸ್ಸು, ಅದು ಮಾತ್ರ ನನ್ನಲ್ಲಿ ಬರಲಿ, ನನ್ನಲ್ಲಿ ಸೆಲ್ಫ್ ಗ್ರೋತ್ ಆಗಲಿ, thank you thank you thank you universe ಅಂತ ಹೇಳಿ ಹೇಳಕ್ ಶುರು ಮಾಡಿ. ಆಮೇಲೆ ನೋಡಿ ಸಣ್ಣ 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 ಚೇಂಜಸ್ ಬರಕ್ ಶುರುವಾಗತ್ತೆ ನಿಮ್ಮಲ್ಲಿ ಫಸ್ಟ್. ಆಮೇಲಿಂದ ನೀವು ಪಾಸಿಟಿವ್ ಆಗಿರೋ ಚೇಂಜಸ್ಸು ಸರೌಂಡಿಂಗ್ಸ್ ಅಲ್ಲಿ ನೋಡಕ್ ಶುರು ಮಾಡ್ತೀರಾ. ಸೊ ನಿಮ್ಮಲ್ಲಿ ಒಂದು ಗ್ಲೋ ಬರಕ್ ಶುರುವಾಗತ್ತೆ. ಸೊ ನಿಮ್ಮ ಹೆಲ್ತ್ ಕೂಡ ತುಂಬಾ ಇಂಪ್ರೂವ್ ಆಗಕ್ ಶುರುವಾಗತ್ತೆ. ನಿಮ್ಮ ಸರ್ಕಮ್ಸ್ಟೆನ್ಸಸ್ ಎಲ್ಲನೂ ಪಾಸಿಟಿವ್ ರೀತಿನಲ್ಲಿ, ಒಳ್ಳೆ ರೀತಿನಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಯಾರಿಂದನೂ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಬೇಡಿ, ನಿಮ್ಮಿಂದ ಏನ್ ಕೊಡಕ್ಕಾಗತ್ತೆ ಅದನ್ನ ಕೊಡಕ್ ಶುರು ಮಾಡಿ. ನಿಮ್ಮ ಮಕ್ಕಳಿಗೂ ಅಷ್ಟೇನೆ ಒಳ್ಳೆ ಬ್ಲೆಸ್ಸಿಂಗ್ಸ್ ಕೊಡಿ, ಒಳ್ಳೆ ವಿಶಸ್ ಕೊಡಿ, ಅವ್ರು ತುಂಬಾ ಚೆನ್ನಾಗಾಗ್ಲಿ ಅವ್ರ ಜೀವನದಲ್ಲಿ ಅಂತ ಹೇಳಿ ಪಾಸಿಟಿವ್ ಆಗಿ ಹೇಳಕ್ ಶುರು ಮಾಡಿ. ಒಂದು ಕೂಡ ನೆಗೆಟಿವ್ ಮಾತು ಹೇಳ್ಬೇಡಿ. ಯಾವಾಗ ನೀವು ನೆಗೆಟಿವ್ ಮಾತು ಅವ್ರಿಗೆ ಹೇಳ್ತೀರಾ ಅದನ್ನ ಅವ್ರ ಜೀವನದಲ್ಲಿ ಅವರಿಗೆ ನೀವು ಮ್ಯಾನಿಫೆಸ್ಟ್ ಮಾಡಿ ಕೊಟ್ಟೆ ಕೊಡ್ತೀರಾ. ಸೊ ಆದ್ರಿಂದ ದಯವಿಟ್ಟು ಎಲ್ಲರೂ ನಿಮ್ಮ ಥಾಟ್ಸ್ ಕಡೆ, ನಿಮ್ಮ ವರ್ಡ್ಸ್ ಕಡೆ ಗಮನ ಕೊಡಿ. ಆಮೇಲಿಂದ ನಿಮ್ಮಲ್ಲಿ ನೀವು ಚೇಂಜಸ್ ತರೋದಲ್ದೇನೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಬೇರೆಯವರಿಗೂ ಪಾಸಿಟಿವ್ ವಿಶಸ್ ಕೊಟ್ಟಾಗ ನಮ್ಮ ಜೀವನ ಸಾರ್ಥಕ ಆಗತ್ತೆ. ಸೊ ಇದಿಷ್ಟು ನಿಮಗೆಲ್ಲರಿಗೂ ನಾನು ಹೇಳಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ತುಂಬ ಜನದ ಕಾಮೆಂಟ್ ಬರುತ್ತೆ, ತುಂಬ ಜನದ ಮೇಲ್ ಬರುತ್ತೆ, ನಾವು ಅವರನ್ನು ಚೇಂಜ್ ಮಾಡಬೇಕು, ನಾವು ಇವರನ್ನು ಚೇಂಜ್ ಮಾಡಬೇಕು, ನನ್ನಲ್ಲಿ ಈ ಥರ ತುಂಬ ನೆಗೆಟಿವಿಟಿ ಇದೆ, ಅದನ್ನು ಹೇಗೆ ತೆಗಿಲಿ ಅಂತ ಹೇಳಿ. ಸೊ ಇದೆಲ್ಲನೂ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಥರ, ಇದೆಲ್ಲ ಸಣ್ಣ ಸಣ್ಣ ಚೇಂಜಸ್ಸು ಮಾಡಿ ನೋಡಿ, ನಿಮ್ಮ ಎನರ್ಜಿ ಹೇಗೆ ಶಿಫ್ಟ್ ಆಗತ್ತೆ ಅಂತ ನೋಡಿ. ಸೊ ಇಡೀ ದಿನ ಆದಷ್ಟು ಟ್ರೈ ಮಾಡಿ ಹ್ಯಾಪಿಯಾಗಿ ಇರೋದಕ್ಕೆ, ಜಾಯ್ಫುಲ್ ಆಗಿರೋದಕ್ಕೆ, ಒಳ್ಳೆ ಥಾಟ್ಸ್ ತೊಗೊಂಡು ಬರೋದಕ್ಕೆ, ಒಳ್ಳೆ ವರ್ಡ್ಸ್ ಮಾತಾಡೋದಕ್ಕೆ, ಒಳ್ಳೆ ಬುಕ್ಸ್ ಓದೋದಕ್ಕೆ, ಒಳ್ಳೆ ವಿಷಯಗಳನ್ನು ಕೇಳಿಸ್ಕೊಳ್ಳೋದಕ್ಕೆ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ ಅಂತ. ನಾವು ಯಾವಾಗಲೂ ಬರೀ ನೆಗೆಟಿವ್ ಆಗಿರೋವಂಥದ್ದು ನ್ಯೂಸ್ಗಳು, ಅಥವಾ ನೆಗೆಟಿವ್ ಆಗಿರುವಂಥ ಸೀರಿಯಲ್ಗಳು, ನೆಗೆಟಿವ್ ಆಗಿರುವಂಥ ಮೂವಿಗಳು, ಅಥವಾ ಗೊಳೋ ಅಂತಿರುವಂಥ ಹಾಡುಗಳು ಅಂಥದನ್ನ ಕೇಳ್ತಾ ಇದ್ರೆ, ಅದನ್ನೇ ನಾವು ಕನ್ಸ್ಯೂಮ್ ಮಾಡ್ತಾ ಇದ್ರೆ ಏನಾಗುತ್ತೆ, ನಮ್ಮ ಒಳಗಡೆ ಕೂಡ ಅದೇ ಥರ ಚೇಂಜಸ್ ಆಗಕ್ಕೆ ಶುರುವಾಗ್ಬಿಡುತ್ತೆ. ಸೊ ನಮಗೆ ಗೊತ್ತಿಲ್ದಂಗೆನೆ ನಾವು ನೆಗೆಟಿವ್ ಆಗಕ್ಕೆ ಶುರುವಾಗ್ಬಿಡ್ತೀವಿ, ನೆಗೆಟಿವ್ ಆಗಿ ಥಿಂಕ್ ಮಾಡೋಕೆ ಶುರು ಮಾಡ್ಬಿಡ್ತೀವಿ. ಸೊ ಅದರಿಂದ ನೀವು ಏನು ಕನ್ಸ್ಯೂಮ್ ಮಾಡ್ತೀರಾ, ಏನು ಓದ್ತೀರಾ, ಏನು ಕೇಳಿಸ್ಕೊತೀರಾ, ಅದ್ರ ಬಗ್ಗೆನೂ ಎಲ್ಲ ಗಮನ ಕೊಡಿ ನೀವು. ಸೊ ಆದಷ್ಟು ಒಳ್ಳೊಳ್ಳೆ ವಿಷಯಗಳನ್ನ ಮಾತ್ರ ತಿಳ್ಕೊಳಕ್ ಶುರು ಮಾಡಿ, ಒಳ್ಳೊಳ್ಳೆ ವಿಷಯಗಳನ್ನು ಓದೋಕೆ ಶುರು ಮಾಡಿ, ಹ್ಯಾಪಿಯಾಗಿರುವಂಥ ಹಾಡನ್ನು ಕೇಳಕ್ ಶುರು ಮಾಡಿ, ಡಾನ್ಸ್ ಮಾಡಿ, ಏನ್ ನಿಮಗೆ ಖುಷಿ ಕೊಡುತ್ತೆ ಅದನ್ನ ಮಾಡಿ. ಯಾವ್ದಾದ್ರು ಒಂದು ಹಾಬಿ ತಗೊಳ್ಳಿ. ಸೊ ಆವಾಗ ನೋಡ್ತೀರಾ ನೀವು ಹಾಬಿನೂ ಕೂಡ ಎಷ್ಟೊಂದು ಚೇಂಜ್ ಆಗತ್ತೆ ಅಂತ ಹೇಳಿ. ಈಗೇನು ಯೂಟ್ಯೂಬಲ್ಲಂತೂ ತುಂಬಾ ಫ್ರೀ ಆಗಿರುವಂಥದ್ದು ಕೋರ್ಸ್ಗಳು ಸಿಕ್ಕತ್ತೆ, ಫ್ರೀ ಆಗಿರುವಂಥ ಹಾಬಿಗಳನ್ನ ಕಲಿಬೋದು. ಸೊ ಏನ್ ಬೇಕಾದ್ರೂ ಒಂದು ಚೇಂಜಸ್ ನಿಮ್ಮಲ್ಲಿ ನೀವು ಮಾಡ್ಕೊಳಕ್ ಶುರು ಮಾಡಿ. ಎವ್ರಿ ಟೈಮ್ ಯಾವಾಗ್ಲೂ ಒಂದು ಹೊಸ ಪಾಸಿಟಿವ್ ಥಾಟ್ ತಗೊಂಡ್ಬರಕ್ ಶುರು ಮಾಡಿ. ಸೊ ನೋಡಿ ನಿಮ್ಮಲ್ಲಿ ಹೇಗೆ ಚೇಂಜಸ್ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಹೊಸ ಪಾಸಿಟಿವ್ ಥಾಟ್ಸ್ ಅನ್ನ ಏನ್ ಚೇಂಜ್ ಮಾಡ್ತಾ ಇದ್ದೀರಾ ನಿಮ್ಮಲ್ಲಿ, ಯಾವ ನಿಮ್ಮ ಒಂದು ಬಿಹೇವಿಯರ್ನ ನೀವು ಚೇಂಜ್ ಮಾಡ್ತಾ ಇದ್ದೀರಾ, ಯಾವ ನಿಮ್ಮ ಒಂದು ಥಾಟ್ ಒಂದು ಥಿಂಕಿಂಗ್ ಅನ್ನ ಚೇಂಜ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you so very much for watching.